ತಾಳಿ ತಾಳಿ, ಸರಿಯಾಗಿ ನಿಂತ್ಕೊಳ್ರಿ ಮೋಹನ್.
ಈಗ ಬಂದಿದೆ ಹೊಸದು.
ಹಾಗೆ ಮತ್ತೆ ತಲೆ ಕೆಡ್ಸ್ಕೊಡಕ ಹೆಂಗ್ ಟೈಮ್ ಸಿಗ್ತದೆ ಟೈಮ್.
ಮೊನ್ನೆ ಆನೆ ಪೂಜೆಗೆ ಗಣಪತಿ ಪೂಜೆಗೆ.
ದನ.
ಅವ್ರಿಗೆಲ್ಲ ಕುಂಬಳಕಾಯಿ.
ಏಕೆ ಹಿಂದೆ ಹಿಂದೆ ಇದೆ ಕ್ಯಾಮ್ರಾ ತಿಂದೆ.
ಏ ಎಂ ಟಿ, ಹಿಂದೆ ಬರ್ರಿ. ಆಡಿಯೋ ಬರುತ್ತಿಲ್ಲಿ.
ಹೋಯ್ತದೆ ಅಂತ.
ಕುಟ್ಲುಕಾಯಿ ಅಂತ.
Sir sir.
ಮಧು. ಹಾಂ ಸರ್, ನಮ್ಮ ಕಡೆ.
ಸರ್, ಹಾಕಿ ಸರ್, ಆಗಲಿ ಸರ್. ಸರ್, ಈಗ ಕಳಿಸ್ತೀನಿ ಸರ್. ಒಂದು ಬೈಟ್ ತಗೊಳ್ತಾ ಇದ್ದೀನಿ ಸರ್. ಆಗಲೇ ಸಪೋರ್ಟ್ ಇಲ್ಲ ಅಂತಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಯ್ತು. ವಾಟ್ಸಪ್ ವಾಟ್ಸಪ್ ಅಂದರೆ ಬೇಗ.
ಇವಾಗ ಇವಾಗಲೇ ಕಳಿಸ್ತೀನಿ ಅಂದ್ರೆ ಒಂದು ಎರಡೇ ನಿಮಿಷ.
ಆನೆ ತಿನ್ನೋಕೆ ಆನೆ.
ಆ, ಇವತ್ತಿನ ದಿನ ಆ, ಸಾಂಪ್ರದಾಯಿಕವಾಗಿ ಆ, ಏಳು ಫಿರಂಗಿಗಳದ್ದು ಪೂಜೆ ನಡೆಸ್ಬಿಟ್ಟು ಇವತ್ತಿಂದ ನಾವು ಅದನ್ನು ಮೂರು ಸಲ ರಿಹರ್ಸಲ್ ಮಾಡ್ತೀವಿ. ಆ, ಯಾಕಂತಂದರೆ ಯಾವತ್ತು ಮೇನ್ ಡೇ ಪ್ರೊಸೆಷನ್ ಡೇ ಇರುತ್ತೆ ಅವತ್ತಿನ ದಿನ, ಮತ್ತು ಬನ್ನಿ ಮಂಟಪದಲ್ಲಿ ಐವತ್ತೆರಡು ಸೆಕೆಂಡ್ಗಳಲ್ಲಿ ಇಪ್ಪತ್ತೊಂದು ಗನ್ ಶಾಟನ್ನು ಕೊಡಲಾಗತ್ತೆ ಚಾಮುಂಡಿ ದೇವಿಗೆ ಸಲ್ಯೂಟ್ ಥರ. ಸೊ ಅದ್ರ ಪ್ರಯುಕ್ತ ನಾವು ನಮ್ಮ ಏನು ಆನೆಗಳಿರುತ್ತೆ ಮತ್ತು ಅವತ್ತಿನ ದಿನ ಕುದುರೆಗಳು ಸಹ ಪರೇಡಲ್ಲಿ ಭಾಗವಹಿಸೋದ್ರಿಂದ ಅದಕ್ಕೆ ಅನುಗುಣವಾಗಿ ಅವರಿಗೆ ಯಾವುದೇ ರೀತಿ ಗನ್ ಶಾಟಿಗೆ ಅವತ್ತಿನ ದಿನ ಅನ್ಯೂಶುವಲ್ ಅನಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಇಪ್ಪತ್ತೊಂದು ಗನ್ ಶಾಟನ್ನು ನಾವು ಮೂರು ಅಥವಾ ನಾಲ್ಕು ಸಲ ರಿಹರ್ಸಲನ್ನು ಮಾಡ್ತೀವಿ.
ಮೇಡಮ್, ಈಗ ಅಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಯೂನಿಟಿ ಮಾಲ್ ವರ್ಕ್ ನಡೀತಾ ಇದೆ, ಎಕ್ಸಿಬಿಷನ್ ವರ್ಕ್ ನಡೀತಾ ಇದೆ. ಎಲ್ಲಿ
ಅದು ಆಮೇಲೆ ಮಾತಾಡ್ತೀನಿ ನಾನು ಡೀಟೇಲ್ ಆಗಿ ಬೇರೆ ಟೈಮಲ್ಲಿ.
ಅಲ್ಲ, ಈ ಬಾರಿ ಕುಶಲ ತೋಪು ತಾಲೀಮು ಎಲ್ಲಾಗುತ್ತೆ?
ದಸರಾದ್ದು ದಸರಾ ಟೈಮದು ಪ್ರಿಪ್ರೇಷನ್ ಬಗ್ಗೆ ಆಮೇಲೆ ಮಾತಾಡ್ತೀನಿ.
ಅಲ್ಲ, ತಾಲೀಮ್ ಎಲ್ಲಾಗುತ್ತೆ ಅಂತ ಮೇಡಮ್, ಸಿಡಿಮದ್ದು ತಾಲೀಮು
ಅಲ್ಲ, ತಾಲೀಮು ಸಿಡಿಮದ್ದು ತಾಲೀಮು ಯಾವ ತಾಲೀಮು ಎಲ್ಲಿ ನಡೆಯುತ್ತೆ?
ಅದು ನಾನು ನಿಮಗೆ ಹೇಳ್ತೀನಿ ಏನನ್ನೋದು, ಅಲ್ಲೇ ಆಗತ್ತೆ.
ಎಲ್ಲಾಗುತ್ತೆ ಅಂತ.
ಮೇಡಮ್, ವಿಮಾ ಸೌಲಭ್ಯ ಸೌಲಭ್ಯ ಮಾಡ್ತಿದ್ದೀರಾ ಸಿಬ್ಬಂದಿಗಳಿಗೆ ವಿಮೆ?
ಅದು ಈ ಸಲ ಮಾಡಿಸಿದ್ವಿ, ಪ್ರತಿ ಸಲನೂ ಮಾಡಿಸ್ತೀವಿ, ಈ ಸಲನೂ ಮಾಡ್ತೀವಿ.
ಕುಶಲ ತೋಪು.
ಅದು ಎಷ್ಟು ಮೊತ್ತ ಏನು ಅಂತ?
ಅದು ಮಾಡಿಸಿದೀವಿ, ರುಟೀನ್ವಾಗಿ ಏನಿರುತ್ತೆ ಪ್ರೊಸೀಜರ್ ವೈಸು ಅದು ಮಾಡ್ತೀವಿ. ಹಾಂ, thank you.
Vishwavasu ನಾಮ ಸಂವತ್ಸರದಲ್ಲಿ ಬರುವಂತಹ ನಾಡಹಬ್ಬ ವಿಜಯದಶಮಿ ದಿನ ವಿಶೇಷವಾಗಿ ಕುಶಾಲ ತೋಪುಗಳನ್ನ ಇಪ್ಪತ್ತೊಂದು ಬಾರಿ ಚಾಮುಂಡೇಶ್ವರಿಗೆ ಸಮರ್ಪಣೆ ಮಾಡಕತ್ತೆ. ಅದರ ಪ್ರಯುಕ್ತವಾಗಿ ಮುಂಚಿತವಾಗಿ ನಮ್ಮ ಪಿರಂಗಿಗಳಿಗೆ ಕುಶಾಲ ತೋಪುಗಳಿಗೆ ವಿಶೇಷವಾಗಿ ಪೂಜೆ ಮಾಡ್ತೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಗಣಪತಿಯ ವಿಜಯ ಗಣಪತಿ ಅಂತ ಹೆಸರೇಳಿ ಗಣಪತಿಯ ಪೂಜೆ ಮಾಡಿ ಮೃತ್ಯುಂಜಯನ ಮಹಾಪೂಜೆ ಮಾಡ್ತೀವಿ. ಮೃತ್ಯುಂಜಯ ಅಂದರೆ ಈಶ್ವರ. ಯಾರಿಗೂ ಸಹ ಏನೂ ಸಹ ತೊಂದರೆಗಳಾಗಬಾರ್ದು, ಯಾವುದೊಂದು ಸಾವು ನೋವುಗಳಾಗಬಾರ್ದು ಅಂತ ಹೇಳಿ ಎಲ್ಲರ ಕೈಲೂ ಸಹ ಮೃತ್ಯುಂಜಯ ಜಪ ಮಾಡಿ ಅವರಿಗೆ ವಿಶೇಷವಾಗಿ ಅವರ ಹೆಸರಲ್ಲಿ ಪೂಜೆ ಮಾಡಿ ಎಲ್ಲ ಕಾರ್ಯಗಳು ಒಳ್ಳೆಯದಾಗಲಿ ಅಂತ ಸ್ವಾಮಿ ಈಶ್ವರನ ಪ್ರಾರ್ಥನೆ ಮಾಡಿ ಮೃತ್ಯುಂಜಯ ಪೂಜೆ ಮಾಡಿ ವಿಜಯ ಗಣಪತಿ ಪೂಜೆ ಮಾಡಿದ್ವಿ. ಎಲ್ಲರಿಗೂ ಒಳ್ಳೆಯದಾಗಲಿ.